ಇವತ್ತು ಅಪ್ಲಿಕೇಶನ್ ಹಾಕಿ ಬಂದಿದ್ದೀವಿ, ನಮ್ಮ ಶ್ರೀನಿವಾಸ್ ಅವ್ರದ್ದು ಮತ್ತೆ ಚೊಕ್ಕೇಗೌಡ ಅವ್ರದ್ದು. ಎರಡು ಸೀಟನ್ನು ಕೂಡ ನಾವು ಎಲ್ಲಾನು ಯಾವುದೇ ತರದ ಭಿನ್ನಾಭಿಪ್ರಾಯ ಇಲ್ಲದೆ ಸಿಂಗಲ್ ಕ್ಯಾಂಡಿಡೇಟ್ ಆಗಿ ನಾವು ನಾಮಿನೇಷನ್ ಮಾಡಿದ್ದೀವಿ ಕೂಡ. ಮತ್ತೆ ಇವತ್ತಿಂದ ನಾವು ನಮ್ಮ ಕಾರ್ಯಕರ್ತರಿಗೆ ಆಲ್ರೆಡಿ ನಾವು ಹೇಳಿದ್ದೀವಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ನೀವು ಪ್ರತಿ ಡೈರಿಗೆ ಹೋಗ್ಬಿಟ್ಟು ಅವರನ್ನೆಲ್ಲ ಮೀಟ್ ಮಾಡ್ಕೊಂಡು ನಾವು ಗೆಲ್ಲೋದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಕಾರ್ಯರೂಪ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಬೆಂಬಲಿಗರು ಅಂತ ಅಂದ್ಬಿಟ್ಟು ಹೇಳೋರು ಯಾರಿದ್ದಾರೆ ಅನ್ನೋದು ನನ್ಗೆ ಗೊತ್ತಿದೆ. ಈಗ ಯಾರು ಸೀನಿಯರ್ ಲೀಡರ್ಸ್ ಅಥವಾ ಕಾಂಗ್ರೆಸ್ ವರಿಷ್ಠರು ಅಂತ ಯಾರು ಕರಿತೀವಿ ನಾವು, 45 ವರ್ಷದಿಂದ ನಾವು ಕಾಂಗ್ರೆಸ್ ಇಂದ ಕಟ್ಟಾಳುಗಳು ಅಂತ ಯಾರು ಕರಿತೀವೋ ಅವರೆಲ್ಲ ನಾವು ಪಕ್ಷದ ಟಿಕೆಟ್ ಅವ್ರು ಕೊಟ್ಟಾಗ ಅವ್ರ ಜೊತೆಲಿ ಇದ್ದಿದ್ ನಿಜ. ಅವರೆಲ್ಲರೂ ಕೂಡ ಈಗ ಆಗಿರುವಂತ ವಿದ್ಯಮಾನಗಳೆಲ್ಲ ಅವರೆಲ್ಲ ಕೂಡ ಬೇಜಾರು ಮಾಡ್ಕೊಂಡು ನಮ್ಮ ಜೊತೆಲಿ ಇದಾರೆ ಆಲ್ರೆಡಿ. ನಾವೆಲ್ಲ ಕಾಂಗ್ರೆಸ್ ಎಲ್ಲರೂ ಒಂದೇ ಬಣ್ಣ ಅನ್ನೋ ತರ ನಾವು ಬಿಂಬಿಸ್ಕೊಂಡಿದೀವಿ. ಯಾರು ಅವ್ರ ಜೊತೆಲಿ ಇದಾರೋ ಮೊದ್ಲಿಂದಾನು ಅವರು ಏನೇನು ಮಾಡ್ತಾ ಇದ್ರು ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದೇ. ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ನಾವು ರೆಡಿ ಇಲ್ಲ ಸರ್.
ವತಿಯಿಂದ ಇಟ್ಟಿರುವ ನಂಬಿಕೆ ನನಗೆ ಬಹಳ ಖುಷಿ ತಂದಿದೆ. ಆ ಪಕ್ಷ ಏನ್ ಹೇಳಿದ್ರು ಮಾಡಕ್ಕೆ ನಾನು ನಿಜವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ. ಅದ್ರಲ್ಲಿ ಎರಡು ಮಾತಿಲ್ಲ. ನಾನು 40 ವರ್ಷ, 45 ವರ್ಷದಿಂದ ಪಕ್ಷದಲ್ಲಿ ದುಡ್ದಿದ್ದಕ್ಕೆ ನನಗೆ ಕೊಟ್ಟು ಎಲ್ಲ ಪಕ್ಷ ಗುರುತಿಸಿ ನನ್ನ ಇಲ್ಲಿವರೆಗೂ ಕರ್ತಂದು ಬಿಟ್ಟಿದ್ದಾರೆ. ಇನ್ ಮುಂದೆ ನನ್ನನ್ನ ಇಲ್ಲಿವರೆಗೂ ಕರ್ತ ಕರ್ತ ಮತದಾರರು ನನ್ನನ್ನ ಇಲ್ಲಿ ಕಳ್ಸ್ಕೊಡ್ಬೇಕಾಗಿ ನಿಮ್ಗೆ ಸವಿನಯ ಪ್ರಾರ್ಥನೆ.
ಪಾಯ ಆಗ್ದಂಗೆ, ಗಟ್ಟಿಯಾಗಿ ಒಂದು ಪಾಯ ಆಗ್ದಂಗೆ ಇವತ್ತಿನಿಂದ ನಮ್ಮ ಪಾರ್ಟಿ ಅಂತಂದ ನಮ್ಮ ಈ ಮುನಿಯಪ್ಪನವ್ರ ನೇತೃತ್ವದಲ್ಲಿ, ನಮ್ಮ ಶಶಿಯವರ ನೇತೃತ್ವದಲ್ಲಿ, ಪುಟ್ಟಣ್ಣ ನೇತೃತ್ವದಲ್ಲಿ ಒಂದು ಪಾಯ ಆಗ್ದಂಗೆ ಇವತ್ತು ಒಂದೊಂದು ಕಾಂಗ್ರೆಸ್ ಪಾರ್ಟಿಗೆ ಒಂದು ಚಿಲಗಾರ್ ತಾಲೂಕಿಂದ ಒಂದು ಬಲ ಶಕ್ತಿ ತೋರಿದೆ ಇವತ್ತು ಈ ಕಾಲಕ್ಕೆ. ಎಲ್ರಿಗೂ ಒಂದು ಧೈರ್ಯ ಬಂದಿದೆ. ನಿನ್ನೆಯಿಂದ ಒಂದು ಶಕ್ತಿ, ಒಂದು ಬಲ ತೋರಿಸಿದ್ದಾರೆ. ನಮ್ಮ ಇಬ್ಬರು ಒಗ್ಗಟ್ಟಾಗಿ ಕಾಂಗ್ರೆಸ್ದಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಯಾವ್ದು ತೊಂದರೆ ಇಲ್ಲ. ಎಲ್ರಿಗೂ ಒಂದು ಧೈರ್ಯ ತುಂಬಿಂದ ಅಭಿನಂದನೆ ತಿಳಿಸ್ತೀನಿ. ನಮ್ಮ ತಾಲೂಕೆಲ್ಲ ಜನತೆಗೂ ಅಭಿನಂದಿಸ್ತೀನಿ. ಅದು ಬೇರೆ, ಇವತ್ತು ಡೈರಿ ಎಲೆಕ್ಷನ್ ಬಂದಿದೆ. ನಮ್ಮ ಸೊಕ್ಕೇಗೌಡರು ಒಳ್ಳೆಯವರು, ಒಳ್ಳೆ ವ್ಯಕ್ತಿ. ನಮ್ಮ ಶ್ರೀನವರು ಅಷ್ಟೇ ಅನುಭವಸ್ಥರು. ನಮ್ಮ ರಾಮಣ್ಣವ್ರು ಶ್ರೀನವರು ಅನುಭವಸ್ಥರು, ಅವ್ರು ಹೇಳೋಷ್ಟಿಲ್ಲ. ಜನ ಜನ ಅನುಭವಸ್ಥರನ್ನ ಒಳ್ಳೆ ವ್ಯಕ್ತಿ ಅಂತ ನೋಡ್ಬಿಟ್ಟು ಎಲ್ಲ ಅಭಿಪ್ರಾಯ ಅವ್ರಿಗೆ ಒಳ್ಳೆ ಸ್ಥಾನಮಾನ ಕೊಡ್ಬೇಕಂತ ಹೇಳಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅವ್ರಿಗೊಂದು ಅಧಿಕಾರ ಆಗ್ಬೇಕಂತ ಹೇಳ್ಬಿಟ್ಟು ಇವತ್ತಿಬ್ಬರು ಸೇರ್ಬಿಟ್ಟು ಅವ್ರಕ ನಿರ್ದೇಶ ಅಂತ ಹೇಳ್ಬಿಟ್ಟು ಬಹುಮತದಿಂದ ನೀವು ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರು ಅದಕ್ಕೆ ಅಧಿಕೃತ ಸೀಟ್ ಕೊಟ್ಟಿದ್ದಾರೆ. ಅವ್ರಿಗೆ ಎಲ್ರಿಬ್ಬರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮೊದಲನೇ ಚುನಾವಣೆ ಚಿಮುಲ್ಗೆ. ಹಾಗಾಗಿ ನಾವು ಪಕ್ಷ ಎಲ್ಲ ಒಗ್ಗಟ್ಟಿಂದ ಹೋಗಿ ನಾವು ಎರಡೂ ಅಭ್ಯರ್ಥಿ, ಶಿಡ್ಲಘಟ್ಟ ಅಭ್ಯರ್ಥಿ ಮತ್ತು ಜಂಗಮಕೋಟೆ ಅಭ್ಯರ್ಥಿನೂ ಗೆಲ್ಲಿಸೋದಕ್ಕೆ ಮತದಾರರಿಗೆ ನಾವು ಅವರನ್ನ ಓಲೈಸಿ ನಮ್ಮ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನಗಳನ್ನ ಯಾವ ರೀತಿ ಸರ್ಕಾರ ಸಿದ್ದರಾಮಯ್ಯನವರು ರೈತರಿಗೆ ಒಂದು ಅನುಕೂಲಗಳು ಮಾಡಿಕೊಟ್ಟಿದಿರತಕ್ಕಂಥ ರೈತರ ಹತ್ರ ಹೋಗಿ ಆ ಡೆಲಿಗೇಟ್ಸ್ ಹತ್ರ ಮನವರಿಕೆ ಮಾಡಿ ಮತ್ತೆ ಈ ಚಿಮುಲ್ಗೆ ಈ ಎರಡೂ ನಿರ್ದೇಶಕರನ್ನ ಕಳಿಸೋದಕ್ಕೆ ನಮ್ಮ ಎಲ್ಲಾ ಪ್ರಯತ್ನ ನಾವು ಎಲ್ಲ ಒಗ್ಗೂಡಿ ನಾವು ಕಾಂಗ್ರೆಸ್ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಒಂದೇ ಗುಂಪಿರೋದು. ಆ ಶಿಡ್ಲಘಟ್ಟದ ಕಾಂಗ್ರೆಸ್ ಇಂದ ನಾವು ಮತ್ತೆ ಎರಡೂ ಗುಂಪಿಂದ ಕಾಂಗ್ರೆಸ್ ಎರಡೂ ಅಭ್ಯರ್ಥಿಗಳನ್ನ ಗೆಲ್ಸೋದಕ್ಕೆ ನಾವು ಶತ ಪ್ರಯತ್ನ ಮಾಡಿ ಗೆಲ್ಸ್ಕೊಡೋದಕ್ಕೆ ನಾವು ಬರೋದು. ಆಮೇಲೆ ಚೊಕ್ಕೇಗೌಡರು ಬಹಳ ಸೌಮ್ಯ ಸ್ವಭಾವದವರು. ಅವರು ಈಗಾಗಲೇ ಊರಲ್ಲಿ ಡೈರಿನಲ್ಲಿ ಡೈರಿನ ಅಧ್ಯಕ್ಷರಾಗಿ ಡೆಲಿಗೇಟ್ ಆಗಿದ್ದಾರೆ. ಹಾಗಾಗಿ ಅವರು ಉತ್ತಮವಾಗಿ ಈ ಒಂದು ಸಂಸ್ಥೆಯಲ್ಲಿ ಬಂದ್ರೆ ಪಾರದರ್ಶಕವಾಗಿರ್ತಾರ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಇಬ್ರು ಎರಡು ಅಭ್ಯರ್ಥಿಗಳ ಮೇಲಿದೆ. ಹಾಗಾಗಿ ಜನನು ಮತ್ತೆ ಅವ್ರಿಗೆ ಮರು ಆಯ್ಕೆಗೆ ಅವಕಾಶ ಕೊಡ್ತಾರಂತಕ್ಕಂಥ ನಂಬಿಕೆ ನಮಗಿದೆ.
ಚೊಕ್ಕೇಗೌಡರು ಸಾಕಷ್ಟು ರೈತಾಪಿ ಕುಟುಂಬದಿಂದ ಬಂದು ಬೆಳೆದು ಒಂದಷ್ಟು ಸರ್ಕಾರ ಕ್ಷೇತ್ರದಲ್ಲಿ ಸೇವೆ ಮಾಡೋಣ ಅಂತೇಳಿ ಸುದೀರ್ಘವಾದಂಥ 40 ವರ್ಷದ ಒಂದು ಕಾಂಗ್ರೆಸ್ ಒಂದು ಒಡನಾಟ, ಸಣ್ಣ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಡು ಯಾವುದೇ ಪದವಿಯ ಆಕಾಂಕ್ಷೆ ಪಡೆದೇ ಇಷ್ಟು ದೂರ ಬಂದಿರೋಂಥದ್ದು ಆ ಶ್ರಮ, ಗುಣ, ಆ ಸಹನೆ, ತಾಳ್ಮೆ ಅವರಲ್ಲಿ ಕಾಣ್ತಾ ಇರೋಂಥದ್ದು ನಾವು ನೋಡಿದ್ವಿ. ಅಂಥವ್ರನ್ನ ಇವತ್ತು ಪಕ್ಷ ಗುರುತಿಸಿ ಮುಖ್ಯವಾಹಿನಿ ತರಬೇಕು. ಮತ್ತೆ ಅವರಲ್ಲೂ ಸಹ ಒಂದು ತುಡ್ತಾ ಇದೆ. ಅವರು ಹಸು, ಕರು, ದನ ಸಾಕಿರೋಂಥದ್ದು, ಮತ್ತೆ ತೋಟ ಮಾಡೋಂಥದ್ದು, ಎಲ್ಲ ವ್ಯವಸಾಯದ ಚಟುವಟಿಕೆ ಸಕ್ರಿಯವಾಗಿ ಇಟ್ಕೊಂಡಿರೋಂಥದ್ದು. ಭವಿಷ್ಯದಲ್ಲಿ ಶಿಡ್ಲಘಟ್ಟನು ಸಹ ಹಾಲಿನ ಉತ್ಪನ್ನ ಹೆಚ್ಚು ಮಾಡೋಂಥ ನಿಟ್ಟಿನಲ್ಲಿ ಮತ್ತೆ ರೈತರಿಗೆ ಅನುಕೂಲ ಆಗಂತ ವಾತಾವರಣ ಸೃಷ್ಟಿ ಆಗ್ಬೇಕು. ಸಾದ್ಲಿ ಭಾಗದಲ್ಲಿ ಏನು ಚೀಲಿಂಗ್ ಸೆಂಟರ್ ಇದೆ, ಅದು ಸಕ್ರಿಯವಾಗಿ ಹಿಂದೆ ಕೆಲಸ ಮಾಡ್ತಾ ಇತ್ತು. ಅದನ್ನ ಇನ್ನಷ್ಟು ಉನ್ನತೀಕರಣಗೊಳಿಸಿ ಅಲ್ಲಿ ಹೆಚ್ಚು ಉದ್ಯೋಗ ಸೃಷ್ಟಿಯಾಗಂಥದ್ದು, ಶಿಡ್ಲಘಟ್ಟಕ್ಕೆ ಮತ್ತೆ ವೈಭವದ ದಿನಗಳು ಬರೋಂಥ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಶ್ರೀನಿವಾಸ ರಾಮಯ್ಯನವರು ಹಳೆ ನೀರು, ಅವರು ಕಂಟೆಸ್ಟ್ ಮಾಡ್ತಾರಂಥದ್ದು, ನಮ್ಮ ಚೊಕ್ಕೇಗೌಡರು ಹೊಸ ನೀರು, ಇವರು ಸರಿಸಮಾನವಾಗಿ ತಗೊಂಡು ನಮ್ಮ ಕ್ಷೇತ್ರ ಅಭಿವೃದ್ಧಿ ಪಡಿಸ್ತಾರೆ. ಆ ನಿಟ್ಟಿನಲ್ಲಿ ಯಾವುದೇ ಸಂಶಯ ಬೇಡ. ಅದಕ್ಕೆ ಪ್ರತಿಯೊಬ್ಬ ಹಾಲಿನ ಡೈರಿ ಅಧ್ಯಕ್ಷರು, ನಿರ್ದೇಶಕರು, ವಿಶೇಷವಾಗಿ ಕಾರ್ಯದರ್ಶಿಗಳು ಎಲ್ಲರೂ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು, ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸಂತದ್ದು ಮಾಡ್ಬೇಕು. ಬಹಳ ಪ್ರಾಮಾಣಿಕವಾದಂತ ಒಂದು ಏನೋ ನಿಷ್ಕಲ್ಮಶ ಹೃದಯ ನಮ್ಮ ಚೊಕ್ಕೇಗೌಡರು. ಇಂಥ ಅಭ್ಯರ್ಥಿಗಳನ್ನ ಗೆಲ್ಸಂತದ್ದಾಗಬೇಕು. ಭವಿಷ್ಯದಲ್ಲೂ ಸಹ ಏನು ನಿರೀಕ್ಷೆ ಇಲ್ಲದೆ ಕೆಲಸ ಮಾಡೋಂತ ಗುಣ ಇರೋಂಥವ್ರು ಇವರು. ಮತ್ತೆ ಸರ್ಕಾರನೂ ಸಹ ಕಾಂಗ್ರೆಸ್ ಪಕ್ಷ ಇರೋದ್ರಿಂದ ಹೆಚ್ಚಿನ ಕೆಲಸಗಳು ಮಾಡುವಂಥದ್ದು, ನಮ್ಮ ಭಾಗಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಭಿವೃದ್ಧಿ ಮಾಡುವಂತ ನಿಟ್ಟಿನಲ್ಲಿ ಗಮನ ಹರಿಸೋದಕ್ಕೂ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಮತದಾರ ಬಂಧುಗಳು ತಾವೇನಿದ್ದೀರಿ, ಆಲ್ ಇಂಡಿಯಾ ಇದೆ ಅಧ್ಯಕ್ಷರು, ತಾವೆಲ್ಲರೂ ಸಹ ಬೊಕ್ಕೇಗೌಡರನ್ನ, ಶ್ರೀನಿವಾಸ ರಾಮಯ್ಯನವ್ರನ್ನ ಆಶೀರ್ವದಿಸಬೇಕು ಈ ಬಾರಿ ಚುನಾವಣೆಯಲ್ಲಿ ಅಂತ ಹೇಳಿ ನಾನು ತಮ್ಮ ಮುಖೇನ ಮನವಿ ಮಾಡ್ತಾ ಇದ್ದೀನಿ.